I ask the SP, SP will take care of the entire aspect of investigation.
Sir, totally accurate ಆಗಿ ಎಷ್ಟು ದುಡ್ಡು ಇದ್ದಿರ್ಬೋದು ಸರ್?
ನಮ್ಮ ಪ್ರಕಾರ 87 ಲಕ್ಷ ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ. ಅದರಲ್ಲಿ 4 ಲಕ್ಷ ರೂಪಾಯಿ ಕೆಳಗೆ ಬಿತ್ತದೆ. ಅದು ಅಲ್ಲಿ ಇರುವ ನಮ್ಮ ರೆಸ್ಪೆಕ್ಟಬಲ್ ಸಿಟಿಸನ್ ಒಬ್ಬರು ಅದನ್ನು ತಗೊಂಡು ನಮಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. 83 ಲಕ್ಷ ರೂಪಾಯಿ ಈಗ ಕಾಣೆಯಾಗಿದೆ. ರಾಬರಿ ಮಾಡಿಕೊಂಡು ಹೋಗಿದ್ದಾರೆ. ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ನಮ್ಮ ಹತ್ರ ಇದೆ.
ಇಲ್ಲ, ಬ್ಯಾಂಕಿಂದ ಎಷ್ಟು ದುಡ್ಡು ಹೊರಗಡೆ ತಂದಿದ್ದಾರೆ?
87 ಲಕ್ಷ ರೂಪಾಯಿ, ಅದರಲ್ಲಿ 4 ಲಕ್ಷ ರೂಪಾಯಿ ಕೆಳಗೆ ಬಿತ್ತು, 83 ಲಕ್ಷ ರೂಪಾಯಿ ತೊಗೊಂಡೋಗಿದ್ದಾರೆ ಎಂಬ ಮಾಹಿತಿ ಇದೆ. ಅದು ನಾವು ಇನ್ವೆಸ್ಟಿಗೇಷನ್ ಮಾಡುವಾಗ ಅವ್ರ ಬ್ಯಾಂಕ್ನವರು ನಮ್ಗೆ ಕರೆಕ್ಟಾಗಿ ಹೇಳ್ತಾರೆ.
ಸರ್, ಅಲ್ಲಿ ಅಬ್ಸ್ಕಾಂಡ್ ಆಗಿದ್ದು, ಅಲ್ಲಿ ಶೂಟೌಟ್ ಆದ್ಮೇಲೆ ಅಲ್ಲಿ ಅಬ್ಸ್ಕಾಂಡಿಂಗ್ ಆಗಿದ್ದು ಹೆಂಗೆ ಸರ್? ಅಂದ್ರೆ ಬ್ಯಾಗ್ ತಗೊಂಡು ಅಲ್ಲಿ ಮತ್ತೆ ಬೈಕ್
ಈಗಾಗಲೇ ನಮ್ಮ ಹೈದರಾಬಾದ್ ಪೊಲೀಸ್ ಜೊತೆಗೆ ನಾವು ಮಾತಾಡ್ತಾ ಇದ್ದೇವೆ. ಅವರು ಆ ಇನ್ವೆಸ್ಟಿಗೇಷನ್ ಇದ್ದಾರೆ. ನಾವು ಅವ್ರಿಗೆ ಸಹಾಯ ಮಾಡ್ತಾ ಇದ್ದೇವೆ. ಇನ್ವೆಸ್ಟಿಗೇಷನ್ ಮುಗಿದ ಮೇಲೆ ಅದನ್ನು ನಾವು ಹೇಳ್ತೀವಿ. Thank you very much. Thank you. Thank you.
IG Ajay ಅವರಿದ್ದಾರೆ, SP ಅವರಿದ್ದಾರೆ, ಎಲ್ಲರೂ ಹಗಲಿರುಳು ಇವತ್ತು ನಿದ್ರೆ ಮಾಡದೆ ಸಹಿತ ಇವತ್ತು ಪೊಲೀಸರೆಲ್ಲರೂ ಯಾರು ದುಷ್ಕರ್ಮಿಗಳಿದ್ದಾರೆ ಅವರಿಗೆ ಪತ್ತೆ ಹಚ್ಚಿ, ದುಷ್ಕರ್ಮಿಗಳಿದ್ದಾರೆ ಅವರು ಇವತ್ತಿನ ಕಾಲದಲ್ಲಿನೂ ಇನ್ನೂ ಬಹಳಷ್ಟು ಬಂದಂಥವ್ರು ಇರ್ತಾರೆ. ಆದಾಗ್ಯೂ ಈಗಾಗಲೇ ಕ್ಲೂ ಸಿಕ್ಕಿದೆ.
ಬಂದ್ ಮಾಡ್ರಿ ಯಾರು?
ಪೊಲೀಸರು ಅವರನ್ನು ಬಂಧಿಸೇ ಬಂಧಿಸ್ತಾರೆ.
ಸರ್, ಅವ್ರು
ರಾಜಕೀಯ ಬೆರೆಸುವಂಥದ್ದು ಅವಶ್ಯಕತೆ ಇಲ್ಲ. ನಾನು
ಸರ್,
ಕೇಂದ್ರದ ಮಾಜಿ ಸಚಿವರು ಆತ್ಮಾವಲೋಕನ ಮಾಡಿಕೊಳ್ಳಲಿ ಅವರು. ಜಿಲ್ಲಾ ಪೊಲೀಸರು ಇವತ್ತಿನ ದಿವಸ ನಿನ್ನೆಯಿಂದ ಮೊದಲಿನಿಂದಲೂ ಇವತ್ತು ಅವ್ರ ಕಡೆಯಿಂದ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವೆಲ್ಲ ವಿಷಯಗಳು ಈಗ ಹಿರಿಯ ಅಧಿಕಾರಿಗಳು ಅವರು ತನಿಖೆ ಮಾಡ್ತಾ ಇದ್ದಾರೆ. ಉನ್ನತ ಮಟ್ಟದ ತನಿಖೆ ಆಗ್ತದೆ. ಎಲ್ಲಿ ಏನಾದರೂ ನ್ಯೂನತೆಗಳಿದ್ರೆ ಅದನ್ನು ತನಿಖಾ ವರದಿ ಬಂದ ಮೇಲೆ ಸರಿಪಡಿಸಲಿಕ್ಕೆ ನಾವೆಲ್ಲ ಹೇಳ್ತೀವಿ.
ಇನ್ಸಿಡೆಂಟ್ ಏನೋ
ಆದರೆ ಇವತ್ತು ಪ್ರತಿಯೊಬ್ಬರು ಎಷ್ಟೆಷ್ಟು ಹ್ಯೂಮನ್ಲಿ ಪಾಸಿಬಲ್ ಇದೆ ಅಷ್ಟು ಮಾಡ್ತಾರೆ. ಎಲ್ಲೆಲ್ಲಿ ನಾವು ನಾಕಾಬಂದಿ ಮಾಡಿದ್ದೀವಿ ಅವರೆಲ್ಲ ನೋಡಿಕೊಂಡು ಸುಮಾರು ಕಡೆ, ಒಂದು ಕಡೆ ನಮ್ಮದು ಗಡಿ ಭಾಗ, ಒಂದು ಕಡೆ ತೆಲಂಗಾಣ ಇದೆ, ಒಂದು ಕಡೆ ಮಹಾರಾಷ್ಟ್ರ ಇದೆ. ಇವತ್ತು ಆರೋಪಿಗಳಿಗೆ ಹೋಗಲಿಕ್ಕೆ ಓಡಾಡಲಿಕ್ಕೆ ಬಹಳಷ್ಟು ಅವಕಾಶಗಳಿದ್ದಾವೆ. ಹೀಗಾಗಿ ಈ ಘಟನೆ ಎಲ್ಲರ ಕಣ್ಣು ತೆರೆದಿದೆ. ಈ ಘಟನೆಯಿಂದ ನಾವೆಲ್ಲರೂ ಎಚ್ಚೆತ್ತುಕೊಳ್ಬೇಕಾಗ್ತದೆ, ಆಡಳಿತನೂ ಎಚ್ಚೆತ್ತುಕೊಳ್ಬೇಕಾಗ್ತದೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಈ ಬೀದರ್ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ರಸ್ತೆಗಳಲ್ಲಿ CCTV ಕ್ಯಾಮ್ರಾಗಳನ್ನು ಹಾಕಿ ಇವತ್ತು ಸುರಕ್ಷಿತವಾಗಿಡುವಂಥ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕಾಗ್ತದೆ.
ಗುಪ್ತಚರ ಇಲಾಖೆ ಫೇಲ್ಯೂರ್ ಆಗಿ ಈ ತರ ಘಟನೆ.
ನೋಡಿ, ಯಾವುದು ನೋಡಿ, ಘಟನೆಗಳಾದ ಮೇಲೆ ಕ್ರಮಗಳಾಗ್ತವೆ ಜನರಲ್ಲಿ. ಇವತ್ತು ಈ
ರಾಜ್ಯದ ಇತಿಹಾಸದಲ್ಲಿನೇ ಮೊದಲ ಪ್ರಕರಣ ಅಂತ.
ಘಟನೆಯಿಂದ ಇವತ್ತು ಪೊಲೀಸ್ ಇಲಾಖೆ, ಸರ್ಕಾರ ಎಚ್ಚೆತ್ತುಕೊಂಡಿದೆ. ಮತ್ತೆ ಮುಂದಿನ ದಿನಮಾನಗಳಲ್ಲಿ ಇಂಥ ಘಟನೆಗಳು ಪುನರಾವರ್ತನೆ ಆಗದ ರೀತಿಯಲ್ಲಿ ಎಲ್ಲ ರೀತಿಯ ಕ್ರಮಗಳನ್ನು ನಾವು ತೆಗೆದುಕೊಳ್ತೇವೆ. ವಸ್ತು ಇದೆ ಅಥವಾ ನಶೆ ಇದೆ, ನಶೆ ಇರ್ಬೋದು, ಮಾದಕ ವಸ್ತುಗಳಿರ್ಬೋದು, ಇವೆಲ್ಲ ಸಾರ್ವಜನಿಕ ರೀತಿಯಲ್ಲಿ ಚರ್ಚೆ ಆಗಿ ಎಲ್ಲರ ಜವಾಬ್ದಾರಿ ಇದೆ. ಯಾರು ನಶೆ ಮಾಡ್ತಾರೆ ಮತ್ತೊಂದು ಮಾಡ್ತಾರೆ ಅನ್ನೋದನ್ನು ತಡೆ ಹಿಡಿಯುವಂಥದ್ದು, ಇವತ್ತು ಅದಕ್ಕೆ ಅರಿವು ಮೂಡಿಸುವಂಥದ್ದು, ಮತ್ತು ಪೊಲೀಸರು ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಸಾರ್ವಜನಿಕರು ಇರ್ಬೋದು, ಸಂಘ ಸಂಸ್ಥೆಗಳಿರ್ಬೋದು, ಎಲ್ಲರೂ ಇವತ್ತು ಒಗ್ಗಟ್ಟಾಗಿ ಮಾಡಿದರೆ ಸರಿಪಡಿಸಲಿಕ್ಕೆ ಆಗ್ತದೆ. ಅದರ ಬಗ್ಗೆನೂ ನಾವು ಒಂದು ಯುದ್ಧ ಮಾಡುವಂಥ ರೀತಿಯಲ್ಲಿ ಕೆಲಸ ಮಾಡುವಂಥದ್ದು ಅವಶ್ಯಕತೆ ಇದೆ. ಅದನ್ನು ಮಾಡುವಂಥದ್ದಕ್ಕೆ ತನಿಖೆ ಆಗ್ತಾ ಇದೆ.
ಬೀದರ್ ಜಿಲ್ಲೆ ಪೊಲೀಸರಿಗೆ
ತನಿಖಾ ವರದಿ ಬರಲಿ, ಬಂದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ.
ಸರ್, ಇಲ್ಲಿ ಆಲ್ರೆಡಿ
ಇದ್ದಾರೆ. ಅವರಿಗೆ ಅನಸ್ತೀಶಿಯಾ ಕೊಟ್ಟಿದ್ರು, ಮಾತಾಡಲಿಕ್ಕೆ ಆಗ್ಲಿಲ್ಲ, ICU ಇದ್ರು. ಡಾಕ್ಟರ್ ಮುಸ್ತಫಾ ಇದ್ದಾರೆ, ಮತ್ತೆ ನೀಲೇಶ್ ಅಂತ ಕೇರ್ ಹಾಸ್ಪಿಟಲ್ ಮುಖ್ಯಸ್ಥರಿದ್ದಾರೆ. ಅವರಿಬ್ಬರ ಜೊತೆಯಲ್ಲಿ ಚರ್ಚೆ ಮಾಡಿದ್ದೇನೆ. ಕಾರ್ಡಿಯಾಲಜಿಸ್ಟ್ ಜೊತೆಯಲ್ಲಿ ಕರುಣಾಕರ್ ರೆಡ್ಡಿ ಅಂತ ಕಾರ್ಡಿಯಾಲಜಿಸ್ಟ್ ಇದ್ದಾರೆ, ಅವ್ರ ಜೊತೆಲಿ ಮಾತಾಡಿದ್ದೇನೆ. ಅವರು ಗುಣಮುಖರಾಗ್ತಾರೆ ಅನ್ನುವಂಥ ಭರವಸೆ ಆಗ್ತಾರೆ. ಹೌದು.